ಹಲೋ ಎವ್ರಿವನ್, ಯಾರ್ಯಾರ ಹತ್ರ ಬೈಕ್ ಕಾರ್ಸ್ ಇದೆ ಅವ್ರಿಗೆಲ್ಲ ಗುಡ್ ನ್ಯೂಸ್. ಕಾರು ಬೈಕ್ ಇರೋರಿಗೆಲ್ಲ, ಅಂದರೆ ಕಾರು ಬೈಕ್ ಇರೋರು ಟ್ರಾಫಿಕ್ ರೂಲ್ಸ್ನ ಏನಾದ್ರು ಬ್ರೇಕ್ ಮಾಡಿದರೆ ಅವ್ರಿಗೆ ಗುಡ್ ನ್ಯೂಸ್. ಏನಪ್ಪ ಅನ್ನೋದಾದರೆ, ಟ್ರಾಫಿಕ್ ರೂಲ್ಸ್ ಡಿಪಾರ್ಟ್ಮೆಂಟಿಂದ 50% ಅಮೌಂಟ್ನ ಕಟ್ಟಿಸ್ಕೊತಿದ್ದಾರೆ. ಅಂದರೆ ನೀವೇನಾದ್ರು 500 ರೂಪಾಯಿ ನಿಮಗೆ ಟ್ರಾಫಿಕ್ ರೂಲ್ಸ್ದು ಅಮೌಂಟ್ ಬಂದಿದ್ದರೆ ನಿಮಗೆ 250 ಕಟ್ಟಿಸ್ಕೋತಾರೆ. ಆ ರೀತಿ ಬಂದಿದೆ. ಸೊ ಎಷ್ಟು ದಿನದವರೆಗೂ ಇರುತ್ತೆ, ಹಾಗೆ ನಾವು ಅದನ್ನು ಹೇಗೆ ಪೇ ಮಾಡೋದು, ಯಾವ ಆ್ಯಪ್ ಯೂಸ್ ಮಾಡೋದು ಎಲ್ಲನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ ಬನ್ನಿ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಟ್ರಾಫಿಕ್ ರೂಲ್ಸ್ದು ಅದೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಸ್ವಲ್ಪ ಓದ್ತೀನಿ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸಂಚಾರಿ ಇ ಚಲನ್ನಲ್ಲಿ ದಾಖಲಾದ ಪ್ರಕರಣಗಳಿಗೆ ಮಾತ್ರ ಅನ್ವಯವಾಗುವಂತೆ ಪೊಲೀಸ್ ಇಲಾಖೆಯು ಸಂಚಾರಿ ಇ ಚಲನ್ನಲ್ಲಿ ದಾಖಲಾಗಿರುವ ಬಾಕಿ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಶೇಕಡ 50ರಷ್ಟು ಮಾತ್ರ ರಿಯಾಯಿತಿ ನೀಡಿ ಆದೇಶಿಸಿದೆ. ಮೇನ್ ಏನಪ್ಪ ಅನ್ನೋದಾದರೆ, ಇದು ಸ್ಟಾರ್ಟ್ ಆಗಿದ್ದು ಈ ರಿಯಾಯಿತಿಯು ದಿನಾಂಕ 23/8/2025ರಿಂದ 12/9/2025ರವರೆಗೆ ಇತ್ಯರ್ಥಗೊಳ್ಳುವ ಪ್ರಕರಣಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಅಂದರೆ 23/8/2025ರಲ್ಲಿ ಸ್ಟಾರ್ಟ್ ಆಗಿದೆ, ಮತ್ತು ಎಂಡಿಂಗು ನೆಕ್ಸ್ಟ್ ಮಂತ್ 12ನೇ ತಾರೀಕು 9/2025ವರೆಗೂ ನೀವು ಇದನ್ನು ಕಟ್ಬೋದು. ಯಾರ್ಯಾರಿಗೆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದೀರಾ ಯಾರ್ಯಾರು, ಅವರು 9ನೇ ತಾರೀಕು, ಸಾರಿ 12ನೇ ತಾರೀಕು 9ನೇ ತಿಂಗಳವರೆಗೂ ಟೈಮ್ ಇದೆ. ಆದಷ್ಟು ಬೇಗ ನೀವು ಪೇ ಮಾಡ್ಕೊಳ್ಳಿ. ಹೇಗೆ ಪೇ ಮಾಡೋದು ಅನ್ನೋದಕ್ಕೂ ನಾನು ಆ್ಯಪ್ ಹೇಳ್ತೀನಿ. ಆ್ಯಪ್ ಹೇಗೆ ಡೌನ್ಲೋಡ್ ಮಾಡಿಕೊಂಡು ಹೇಗೆ ನೀವು ಪೇ ಮಾಡ್ಬೋದು ಅನ್ನೋದು ನಾನು ತೋರಿಸ್ತೀನಿ. ಓಕೆ, ಆ್ಯಪ್ ನೇಮ್ ಬಂದು Karnataka One ಅಂತ. Karnataka One ಅಂತ ಆ್ಯಪ್ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಇರ್ಬೋದು, ಕ್ರೋಮಲ್ಲಿ ಇರ್ಬೋದು, ನೀವು ಯಾವ್ದ್ರಲ್ಲಾದ್ರು ಸರ್ಚ್ ಮಾಡ್ಕೋಬೋದು. Karnataka One ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು RC extract ಅನ್ನೋದೊಂದು ಫೈಲ್ ಇದೆ, ಅದನ್ನು ಓಪನ್ ಮಾಡ್ಕೋಬೇಕು. ಅದು ಓಪನ್ ಮಾಡ್ಕೊಂಡಾದಮೇಲೆ ನೋಡಿ, ಅಲ್ಲಿ ಟ್ರಾಫಿಕ್ ಫೈನ್ ಅನ್ನೋದಿದೆ. 1 2 3 4 5 6 ಆರನೇದು ಟ್ರಾಫಿಕ್ ಫೈನ್ ಅನ್ನೋದಿದೆ. ಅದನ್ನು ಓಪನ್ ಮಾಡಿಕೊಂಡು ನೆಕ್ಸ್ಟು ನೀವು ಪೇ ಟ್ರಾಫಿಕ್ ಚಾನಲ್ ಅನ್ನೋದಿರುತ್ತೆ. ಅಲ್ಲಿ ನಿಮ್ಮದು ಬ್ಯಾಂಗ್ಳೂರ್ ಇದ್ದರೆ ಬ್ಯಾಂಗ್ಳೂರು, ಮೈಸೂರು ಇದ್ದರೆ ಮೈಸೂರು, ಹುಬ್ಳಿ ಇದ್ದರೆ ಹುಬ್ಳಿ, ಯಾವುದಾದ್ರು ಇರ್ಬೋದು. ನೀವು ಅದನ್ನು ಹಾಕೋಬೇಕು. ಹಾಕೊಂಡಾದ್ಮೇಲೆ ನಿಮ್ಮದು ವೆಹಿಕಲ್ ನಂಬರು ಇರುತ್ತೆ. ವೆಹಿಕಲ್ ನಂಬರ್ನ ಹಾಕಿ ಸರ್ಚ್ ಮಾಡಿದ್ರೆ ನಿಮ್ಮದು ಎಷ್ಟು ಫೈನ್ ಇದೆ, ಎಷ್ಟನೇ ತಾರೀಕಲ್ಲಿ ಫೈನ್ ಬಂದಿದೆ ನಿಮಗೆ ಪ್ರತಿಯೊಂದೂ ಅಲ್ಲೇ ತೋರಿಸುತ್ತೆ. ಅದಾದಮೇಲೆ ನೀವು ಅಂದರೆ ನಿಮ್ಮದು 500 ಬಂದಿದ್ದರೆ ಅಲ್ಲಿ 250 ತೋರಿಸುತ್ತೆ, 1000 ಬಂದಿದ್ದರೆ 100 ತೋರಿಸುತ್ತೆ. ಈ ರೀತಿ ಆದಮೇಲೆ ನೀವು ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ಯಾವುದಾದ್ರು ಓಕೆ, ನೀವು ಪೇ ಮಾಡಿಕೊಂಡ್ರೆ ಮುಗೀತು.
ಇಲ್ಲ ಅಂದರೆ ನಿಮಗೆ ಆ್ಯಪ್ ಏನು ಬೇಡ, ಭಯ ಆಗುತ್ತೆ ಅನ್ನೋದಾದರೆ, ಇವಾಗ ಟ್ರಾಫಿಕ್ಕೆಲ್ಲ ರೋಡಲ್ಲಿ ಇರ್ತಾರಲ್ಲ ಪೊಲೀಸ್ಗಳು, ಟ್ರಾಫಿಕ್ ಹಿಡಿತಾ ಇರ್ತಾರಲ್ಲ, ಅವ್ರ ಹತ್ರನೂ ಹೋಗಿ ಇಷ್ಟು ನಮ್ಗೆ ಫೈನ್ ಬಂದಿದೆ, ಎಷ್ಟು ಬಂದಿದೆ ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ತಿಳ್ಕೊಂಡು ಅವ್ರ ಹತ್ರನೇ ನೀವು ಅಮೌಂಟನ್ನ ಕಟ್ಬೋದು. ಸೊ 12ನೇ ತಾರೀಕು 9ನೇ ತಿಂಗಳು, ನೆಕ್ಸ್ಟ್ ಮಂತ್ 12ನೇ ತಾರೀಕುವರೆಗೆ ಇದು ಖುಷಿಯಾಗೋ ವಿಷಯ ಇದೆ. ಅಂದರೆ ಯಾರ್ಯಾರಿಗೆ ಫೈನ್ ಬಂದಿರುತ್ತೆ ಅವ್ರಿಗೆ ಇದು ಹಬ್ಬ ಅಂತಲೇ ಹೇಳ್ಬೋದು. 50% ಇದೆ, ಯಾರು ಬೇಡ ಅಂತಾರೆ ಅಲ್ವಾ? ಈಗ 500 ಕಟ್ಟಬೇಕು ಅಂದರೆ ಹೇಗಿದೆ, 250 ಕಟ್ಟೋದು ಹೇಗಿದೆ ಅಲ್ವಾ? ಸೊ ನೀವು ಯಾರ್ಯಾರಿಗೆ ಫೈನ್ ಬಂದಿದೆ ಅವರೆಲ್ಲ ಹೋಗಿ 12ನೇ ತಾರೀಕು ಒಳಗಡೆನೆ ಇದನ್ನು ಕಟ್ಟಿ ಅಂತ ಹೇಳ್ತೀನಿ.
ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.